ನನ್ನ ಅನುಭವಗಳನ್ನ ನಿಮ್ಮ ಅನುಭವಗಳ ಮೂಲಕ ಅಳಿಬೇಡಿ ಅಂತ ನೇರವಾಗಿ ಹೇಳೋ ಕ್ರಾಂತಿಕಾರಿ.
மண்ணை விட்டு மரத்தை விட்டு வானத்துக்கு நீ பறக்க, ரெக்க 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 ரெக்க, வயலை விட்டு வரப்ப விட்டு வானத்துக்கு நீ பறக்க.
ಬರೀ ಜಾತೀಯತೆಯನ್ನೇ ಚಿತ್ರವಾಗಿಸ್ತೀರಿ ಅಂತ ಪ್ರಶ್ನಿಸೋ ಜಾತಿವಾದಿಗಳಿಗೆ ಇಷ್ಟೂ ಶತಮಾನಗಳು ನೀವು ಹೇಳಿದ ಕಥೆಗಳನ್ನ, ನೀವು ಮಾಡಿದ ಚಿತ್ರಗಳನ್ನ ನೋಡುತ್ತಾ ಬಂದಿದ್ದೇವೆ. ಈಗ ನಮ್ಮ ಕಥೆಗಳನ್ನ ನಾವೇ ಹೇಳ್ತೀವಿ, ಸುಮ್ಮನೆ ನೋಡಿ ಅಂತ ವಾರ್ನ್ ಮಾಡುವಷ್ಟು ಗಟ್ಟಿಗ. ಕೊಂಬುಳ್ಳ ಕಾಳಮಾಡನ್ ಆ ದೇವರ ಮೂಲಕ ಬ್ರಾಹ್ಮಣ್ಯ ಮತ್ತು ವೈದಿಕ ಆಚರಣೆಗಳಿಗಿಂತ ದಲಿತ ಆಚರಣೆಗಳು ಎಷ್ಟು ಭಿನ್ನವಾಗಿವೆ ಎಂಬುದನ್ನು ಮಾರಿ ಮತ್ತೊಮ್ಮೆ ಚರ್ಚೆಗೆ ಹಚ್ಚಿದ್ದಾರೆ ಅಂದರೆ ತಪ್ಪಾಗೋದಿಲ್ಲ. ವೀಕ್ಷಕರೇ ನಮಸ್ಕಾರ, Naanugauri ಯೂಟ್ಯೂಬ್ ಚಾನೆಲ್ಗೆ ನಿಮ್ಮೆಲ್ಲರಿಗೆ ಪ್ರೀತಿಯ ಸ್ವಾಗತ. ನಾನು ರವಿಕುಮಾರ್ ಈಚಲ್ಮರ. ತಮಿಳು ಚಿತ್ರರಂಗದಲ್ಲಿ ಹೊಸ ಕ್ರಾಂತಿಗೆ ನಾಂದಿಯಾಡಿದ ಹೊಸ ತಲೆಮಾರಿನ ಕೆಲವೇ ನಿರ್ದೇಶಕರಲ್ಲಿ ಮಾರಿ ಸೆಲ್ವರಾಜ್ ಪ್ರಮುಖರು. ತಳ ಸಮುದಾಯಗಳ ನೋವು ನಲಿವು, ಅವರ ಬದುಕಿನ ಗಾಢತೆಯನ್ನ ತಮ್ಮದೇ ರೀತಿಯಲ್ಲಿ ಪರಿಪಕ್ವ ಕಾವ್ಯದಂತೆ ಕಟ್ಟಿಕೊಡುತ್ತಿದ್ದ ಮಾರಿ ಸೆಲ್ವರಾಜ್ ಈ ಬಾರಿ ಕಬಡ್ಡಿ ಆಟಗಾರನೊಬ್ಬನ ಬದುಕಿನ ಕಥೆಯನ್ನ ತಮ್ಮದೇ ರೀತಿಯಲ್ಲಿ ಚಿತ್ರಿಸಿದ್ದಾರೆ. ತಮಿಳುನಾಡು ಮಾತ್ರವಲ್ಲ, ಈಗ ದೇಶದಾದ್ಯಂತ ಮಾರಿ ಸೆಲ್ವರಾಜ್ ನಿರ್ದೇಶನದ BISON ಕಾಳಮಾಡನ್ ಚಿತ್ರದ್ದೇ ಮಾತು. ಸತತ ಐದನೇ ಸಿನಿಮಾದಲ್ಲಿಯೂ ಕೂಡ ಮಾರಿ ಸೆಲ್ವರಾಜ್ ಗೆಲುವಿನ ನಗೆ ಬೀರಿದ್ದಾರೆ. BISON ಚಿತ್ರದಲ್ಲೂ ದಲಿತ ರಾಜಕಾರಣದ ಕುರಿತು ಮನಮುಟ್ಟುವಂತೆ ಕಥೆ ನೈದಿದ್ದಾರೆ. BISON ಕಾಳಮಾಡನ್ ಈಗ ಎಲ್ಲೆಡೆ ಹೌಸ್ಫುಲ್ ಪ್ರದರ್ಶನ ಕಾಣುತ್ತಿದ್ದು, ಚಿತ್ರದ ಹಾಡುಗಳು ಸಾಮಾಜಿಕ ಜಾಲತಾಣದಲ್ಲಿ ಭಾರಿ ಸದ್ದು ಮಾಡ್ತಿವೆ. ಅಷ್ಟಕ್ಕೂ ಮಾರಿ ಸೆಲ್ವರಾಜ್ BISON ಮೂಲಕ ಸಮಾಜಕ್ಕೆ ಹೇಳೋಕೆ ಹೊರಟ ಪಾಠ ಏನು? ದಲಿತ ರಾಜಕಾರಣದ ಕತೆ ಹೇಳುವಾಗ ಇಡೀ ಸಮಾಜವನ್ನ ಮಾರಿ ಪ್ರತಿನಿಧಿಸೋದು ಹೇಗೆ? ತಮಿಳು ಚಿತ್ರರಂಗದಲ್ಲಿ ಮಾರಿ ಸೆಲ್ವರಾಜ್ ಮತ್ತು ಅವರ ತಂಡ ಮಾಡಿದ ಕ್ರಾಂತಿ ಏನು? BISON ಕತೆ ಕಟ್ಟುವಿಕೆಯಲ್ಲಿ ಮಾರಿ ಗೆದ್ದಿರೋದು ಹೇಗೆ? ಈ ಎಲ್ಲದರ ಬಗ್ಗೆ ಮಾತನಾಡೋಣ ಬನ್ನಿ. ಅದಕ್ಕೂ ಮುಂಚೆ ನೀವಿನ್ನೂ Naanugauri ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಮಾಡಿಬಿಡಿ. ಹಾಗೆ ಬೆಲ್ ಬಟನ್ ಐಕನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಮಾರಿ ಸೆಲ್ವರಾಜ್ ತಮಿಳು ಚಿತ್ರರಂಗದಲ್ಲಿ ವೆಟ್ರಿಮಾರನ್, ಪಾರಂಜಿತ್ ಅವರ ಸಾಲಿನಲ್ಲಿ ತಳ ಸಮುದಾಯಗಳ ನೋವು ನಲಿವಿನ ಜೊತೆಗೆ ದಲಿತ ರಾಜಕಾರಣವನ್ನು ಅತ್ಯಂತ ಶಕ್ತಿಯುತವಾಗಿ ಚಿತ್ರವಾಗಿಸಿ ಗೆದ್ದ ನಿರ್ದೇಶಕರಲ್ಲಿ ಒಬ್ಬರು. ನನ್ನ ಚಿತ್ರಗಳು ನಿಮಗೆ ನಶೆ ನೀಡದಿರಬಹುದು, ಬದಲಾಗಿ ಅವು ಪುಸ್ತಕಗಳಂತೆ, ಅವುಗಳನ್ನ ಪಾಠವಾಗಿಯೇ ನೋಡಿ ಅನ್ನೋ ಮಾರಿ ಸೆಲ್ವರಾಜ್ ನನ್ನ ಅನುಭವಗಳನ್ನ ನಿಮ್ಮ ಅನುಭವಗಳ ಮೂಲಕ ಅಳಿಬೇಡಿ ಅಂತ ನೇರವಾಗಿ ಹೇಳೋ ಕ್ರಾಂತಿಕಾರಿ. ಬರೀ ಜಾತೀಯತೆಯನ್ನೇ ಚಿತ್ರವಾಗಿಸ್ತೀರಿ ಅಂತ ಪ್ರಶ್ನಿಸೋ ಜಾತಿವಾದಿಗಳಿಗೆ ಇಷ್ಟೂ ಶತಮಾನಗಳು ನೀವು ಹೇಳಿದ ಕಥೆಗಳನ್ನ, ನೀವು ಮಾಡಿದ ಚಿತ್ರಗಳನ್ನ ನೋಡುತ್ತಾ ಬಂದಿದ್ದೇವೆ. ಈಗ ನಮ್ಮ ಕಥೆಗಳನ್ನ ನಾವೇ ಹೇಳ್ತೀವಿ, ಸುಮ್ಮನೆ ನೋಡಿ ಅಂತ ವಾರ್ನ್ ಮಾಡುವಷ್ಟು ಗಟ್ಟಿಗ. ಮಾರಿ ಈವರೆಗೆ ಮಾಡಿದ ಐದು ಸಿನಿಮಾಗಳು ಸೂಪರ್ ಹಿಟ್. ಹಲವು ರೂಪಕಗಳ ಜೊತೆಗೆ ತಾನೇ ಸಾಹಿತ್ಯ ಬರೆದು ಕಟ್ಟುವ ಹಾಡುಗಳು ಸಿನಿಮಾದ ಪ್ಲಸ್ ಪಾಯಿಂಟ್. ಪ್ರತಿ ದೃಶ್ಯವನ್ನು ಅತ್ಯದ್ಭುತ ದೃಶ್ಯ ಕಾವ್ಯದಂತೆ ಕಟ್ಟಿಕೊಡುವ ಮಾರಿಯ ಕಲೆಗಾರಿಕೆಯನ್ನ ಪ್ರಶ್ನಿಸೋದಕ್ಕೆ ಯಾರಿಂದಲೂ ಸಾಧ್ಯವಾಗೋದಿಲ್ಲ. ಇದು ಮಾರಿಯ ಕಲೆಗಾರಿಕೆ.
ಪಾರಂಜಿತ್ ಜೊತೆ ಹಲವು ಸಿನಿಮಾಗಳಲ್ಲಿ ಸಹ ನಿರ್ದೇಶಕರಾಗಿ ಕಾರ್ಯನಿರ್ವಹಿಸಿದ್ದ ಮಾರಿಯ ಮೊದಲ ಚಿತ್ರಕ್ಕೆ ಇದೇ ರಂಜಿತ್ ಹಣ ಹೂಡಿಕೆ ಮಾಡಿದ್ರು. ಸಿನಿಮಾ ಕ್ಷೇತ್ರ ಅಂದ್ರೆ ಕೇವಲ ಹೊಟ್ಟೆ ತುಂಬಿದವರ ಮನರಂಜನೆ ಮಾತ್ರವಲ್ಲ, ಅದು ಜನರನ್ನ ತಲುಪಕ್ಕೆ ಇರೋ ಬಲಿಷ್ಠ ಮಾಧ್ಯಮ, ಹೋರಾಟದ ಭಾಗ ಅಂತಲೇ ನಂಬಿರೋ ಈ ಇಬ್ಬರು ನಿರ್ದೇಶಕರು ಹೆಗಲಿಗೆ ಹೆಗಲು ಕೊಟ್ಟು ತಮಿಳು ಚಿತ್ರರಂಗದಲ್ಲೇ ಹೊಸ ಕ್ರಾಂತಿಗೆ ನಾಂದಿ ಹಾಡಿದ್ದಾರೆ. ಮಾರಿಯ BISONಗೆ ಕೂಡ ಉಳಿದ ಇಬ್ಬರು ನಿರ್ಮಾಪಕರ ಜೊತೆಗೆ ಪಾರಂಜಿತ್ ಅವರ ನೀಲಂ ಪ್ರೊಡಕ್ಷನ್ ಸಹ ಹಣ ಹೂಡಿಕೆ ಮಾಡಿದೆ. ಇದು ಕಲೆ ಮತ್ತು ಸಮಾಜದ ಬಗ್ಗೆ ಅವರಿಗಿರುವ ಬದ್ಧತೆಗೆ ಸಾಕ್ಷಿಯಾಗಿದೆ. ಇನ್ನು ಈ BISON ಅಂದ್ರೆ ಏನು? ಪ್ರತಿ ಬಾರಿ ಪ್ರಾಣಿಗಳನ್ನ ರೂಪಕವಾಗಿ ಬಳಸೋ ಮಾರಿ BISON ಮೂಲಕ ಕಟ್ಟಿಕೊಟ್ಟಿರುವ ರೂಪಕ ಎಂಥದ್ದು ಅಂತ ನೋಡೋದಾದ್ರೆ, ಈ BISON ಒಂದು ಕಡುಗಪ್ಪು ಬಣ್ಣದ ಅಜಾನುಬಾಹು ಶಕ್ತಿಯುತ ಪ್ರಾಣಿ, ನಮ್ಮ ಕಾಡುಕೋಣ ಜಾತಿಗೆ ಸೇರಿದ್ದು. ಮಾರಿ ತನ್ನ ಹಿಂದಿನ ನಾಲ್ಕು ಸಿನಿಮಾಗಳಲ್ಲೂ ಪ್ರಾಣಿಗಳನ್ನ ನೇರವಾಗಿ ಬಳಸಿಕೊಂಡಿದ್ದಾರೆ. ತಮ್ಮ ಮೊದಲ ಸಿನಿಮಾವಾದ ಪರಿಯೇರುಂ ಪೆರುಮಾಳ್ ಚಿತ್ರದಲ್ಲಿ ಕರುಪ್ಪಿ ಹೆಸರಿನ ನಾಯಿ, ಎರಡನೇ ಚಿತ್ರ ಕರ್ಣನ್ನಲ್ಲಿ ಮುಂದಿನ ಎರಡೂ ಕಾಲುಗಳಿಗೆ ಹಗ್ಗದಿಂದ ಬಿಗಿದ ಕತ್ತೆ, ಮೂರನೇ ಸಿನಿಮಾವಾದ ಮಾಮನ್ನನಲ್ಲಿ ಹಂದಿ ಮರಿಗಳು ಮತ್ತು ನಾಲ್ಕನೇ ಸಿನಿಮಾ ವಾಳೈನಲ್ಲಿ ಹಸು. ಆದರೆ ಐದನೇ ಸಿನಿಮಾದಲ್ಲಿ ನೇರವಾಗಿ ಪ್ರಾಣಿಯನ್ನು ಬಳಸಿಕೊಳ್ಳದೆ ಹೀರೋ ಪಾತ್ರದ ಮೂಲಕ BISON ಅನ್ನು ರೂಪಕವಾಗಿ ಚಿತ್ರಿಸಿದ್ದಾರೆ. ಇಡೀ ಸಿನಿಮಾದಲ್ಲಿ BISON ಇರದೇ ಇದ್ರೂ ಆ ಕೋಪಿಷ್ಟ ಬಲಿಷ್ಠ ಪ್ರಾಣಿಯ ಗುಣಕ್ಕೆ ನಟ ಧ್ರುವ್ ವಿಕ್ರಮ್ ನ್ಯಾಯ ಸಲ್ಲಿಸಿದ್ದಾರೆ. ಹುಲಿ ತನ್ನನ್ನು ಬೇಟೆಯಾಡಲು ಬಂದಾಗ ಹೋರಾಡುವ ಕಾಡುಕೋಣದಂತೆ ತನ್ನನ್ನು ಹೊಡೆಯಲು ಬಂದವರ ಜೊತೆ ಗುದ್ದಾಡಿದ್ದಾರೆ.
நீ என்ன பண்ணுவ? என்ன பண்ணுவ? கிட்டா, அவன் போயிட்டான். கிட்டா, போ.
ಈಗ BISON BISON ಕಾಳಮಾಡನ್ ಸಿನಿಮಾ ವಿಚಾರಕ್ಕೆ ಇದು ಮಾರಿಯ ಮಾರಿಯ ಐದನೇ ಚಿತ್ರವಾಗಿದ್ದು ತಳ ಸಮುದಾಯಕ್ಕೆ ಕಬಡ್ಡಿ ಆಟ ಕಬಡ್ಡಿ ಆಟಗಾರನ ಹೋರಾಟವನ್ನು ಕೇಂದ್ರೀಕರಿಸಿದ್ದಾರೆ.
ಕಾಳಮಾಡನ್ ಸಿನಿಮಾ ವಿಚಾರಕ್ಕೆ ಬರೋಣ ಇದು ಇದು ಐದನೇ ಚಿತ್ರವಾಗಿದ್ದು ತಳ ಸಮುದಾಯಕ್ಕೆ ಸೇರಿದ ಆಟಗಾರನ ಹೋರಾಟವನ್ನು ಕೇಂದ್ರೀಕರಿಸಿದ್ದಾರೆ.
ಇಡೀ ಚಿತ್ರದಲ್ಲಿ ಚಿತ್ರದಲ್ಲಿ ಜಾತಿ ದೌರ್ಜನ್ಯ, ಸಾಮಾಜಿಕ ಅಸಮಾನತೆ ಮತ್ತು ಕ್ರೀಡಾ ಕ್ರೀಡಾ ಕ್ಷೇತ್ರದಲ್ಲಿ ತುಂಬಿರುವ ಜಾತಿ ರಾಜಕೀಯದ ಕಥೆಯನ್ನು ಹೇಳುತ್ತಾರೆ.
ಇಡೀ ಚಿತ್ರದಲ್ಲಿ ಜಾತಿ ಸಾಮಾಜಿಕ ಅಸಮಾನತೆ ಮತ್ತು ಮತ್ತು ಕ್ಷೇತ್ರದಲ್ಲಿ ತುಂಬಿರುವ ಜಾತಿ ರಾಜಕೀಯದ ಕಥೆಯನ್ನು ಹೇಳುತ್ತದೆ.
ಚಿತ್ರವು ಅರ್ಜುನ ಪ್ರಶಸ್ತಿ ವಿಜೇತ ಕಬಡ್ಡಿ ಆಟಗಾರ ಮಣತಿ ಗಣೇಶನ್ ಅವರ ನೈಜ ಜೀವನಾಧಾರಿತ ಕಥೆಯಾಗಿದೆ. ಇದೇ ಮಣತಿ ಗಣೇಶನ್ ನಟ ಧ್ರುವ್ಗೆ ತರಬೇತಿ ಕೂಡ ನೀಡಿದ್ದಾರೆ ಅನ್ನೋ ಸುದ್ದಿ ಕೂಡ ಬರ್ತಿದೆ. ತಮಿಳುನಾಡಿನ ದಕ್ಷಿಣ ಜಿಲ್ಲೆಗಳಲ್ಲಿ ದಲಿತ ಸಮುದಾಯದ ಜೀವನವನ್ನ ಮಾರಿ ಅಷ್ಟೇ ನೈಜವಾಗಿ ಚಿತ್ರೀಕರಿಸಿದ್ದಾರೆ. ಕಾಳಮಾಡನ್ ಕೊಂಬಿನ ಕಥೆಯನ್ನು ಹೇಳುತ್ತಲೇ ಪ್ರತಿಯೊಂದು ಜಾತಿ ಜನರಿಗೆ ಇರಬೇಕಾದ ಸಾಮಾಜಿಕ ಮತ್ತು ವೈಯಕ್ತಿಕ ಜವಾಬ್ದಾರಿಗಳನ್ನು ತಮ್ಮ ಚಿತ್ರದ ಮೂಲಕ ನೆನಪಿಸಿದ್ದಾರೆ. ಸಿನಿಮಾ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರ ಏಷ್ಯನ್ ಗೇಮ್ಸ್ನ ಭಾರತ ಪಾಕಿಸ್ತಾನ ಕಬಡ್ಡಿ ಪಂದ್ಯದಿಂದ ಆರಂಭ ಆಗುತ್ತೆ. ಅಲ್ಲಿ ರೆಫ್ರಿ ಒಂದು ಮಾಡೋ ಒಂದು ಸಣ್ಣ ತಪ್ಪಿಂದ ಮ್ಯಾಚು ಡ್ರಾ ಆಗುತ್ತೆ. ಅಲ್ಲಿಂದ ಕಿಟ್ಟನ್ ಬಾಲ್ಯ ಮತ್ತು ಯೌವನದ ಕಥೆಯನ್ನು ಮಾರಿ ಪ್ರೇಕ್ಷಕರ ಮುಂದೆ ಬಿಚ್ಚಿಡುತ್ತಾ ಹೋಗುತ್ತಾರೆ. ಒಬ್ಬ ದಲಿತ ಯುವಕ ತನ್ನ ಗ್ರಾಮದಲ್ಲಿ ಅನುಭವಿಸುವ ಹಿಂಸೆ, ಜಾತಿ ತಾರತಮ್ಯ ಮತ್ತು ಕ್ರೀಡಾ ಕ್ಷೇತ್ರದಲ್ಲಿ ಸಾಮಾಜಿಕ ಅನ್ಯಾಯಗಳನ್ನು ಎದುರಿಸಿ ಇಂಟರ್ನ್ಯಾಷನಲ್ ಕಬಡ್ಡಿ ಚಾಂಪಿಯನ್ ಆಗುವವರೆಗಿನ ಹೋರಾಟ ಮತ್ತು ಆತ ಉಸಿರು ಬಿಗಿ ಹಿಡಿದು ಓಡುವುದನ್ನು ಮಾರಿ ನೋಡುಗರೆದೆಗೆ ಇಳಿಸಿದ್ದಾನೆ. BISON ಚಿತ್ರದ ಮೂಲಕ ಮಾರಿ ಸೆಲ್ವರಾಜ್ ದಲಿತ ಅಸ್ಮಿತೆಯ ಹೋರಾಟವನ್ನು ಮತ್ತೊಂದು ಹಂತಕ್ಕೆ ಕೊಂಡೊಯ್ದಿದ್ದಾರೆ. ಕಬಡ್ಡಿ ಆಟವನ್ನು ಆಟವಾಗಿ ಮಾತ್ರ ಚಿತ್ರಿಸದೆ ಜಾತಿ ವ್ಯವಸ್ಥೆಯ ವಿರುದ್ಧದ ಯುದ್ಧ ಭೂಮಿಯಾಗಿಯೂ ಚಿತ್ರಿಸಿ ದಲಿತರ ಗೌರವ ಮತ್ತು ಸ್ವಾಭಿಮಾನ ಎಷ್ಟು ಮುಖ್ಯ ಎಂಬುದರ ಕುರಿತು ಮತ್ತೊಮ್ಮೆ ಮಾತನಾಡಿದ್ದಾರೆ. ತಮಿಳುನಾಡಿನಲ್ಲಿ ಬೇರೂರಿರುವ ದ್ರಾವಿಡ ಚಳುವಳಿಯ ಸಾಮಾಜಿಕ ನ್ಯಾಯ ಮತ್ತು ದಲಿತರ ಐತಿಹಾಸಿಕ ಪರಂಪರೆಯನ್ನು ಎತ್ತಿ ತೋರಿಸುವಲ್ಲಿ ಮಾರಿ ಸೆಲ್ವರಾಜ್ ನಿರ್ಲಕ್ಷ್ಯ ತೋರಿಲ್ಲ. ಕಥಾನಾಯಕನ ಕುಟುಂಬ ಆರಾಧಿಸುವ ಕೊಂಬುಳ್ಳ ಕಾಳಮಾಡನ್ ಆ ದೇವರ ಮೂಲಕ ಬ್ರಾಹ್ಮಣ್ಯ ಮತ್ತು ವೈದಿಕ ಆಚರಣೆಗಳಿಗಿಂತ ದಲಿತ ಆಚರಣೆಗಳು ಎಷ್ಟು ಭಿನ್ನವಾಗಿವೆ ಎಂಬುದನ್ನು ಮಾರಿ ಮತ್ತೊಮ್ಮೆ ಚರ್ಚೆಗೆ ಹಚ್ಚಿದ್ದಾರೆ ಅಂದರೆ ತಪ್ಪಾಗೋದಿಲ್ಲ. ಇನ್ನು ಚಿತ್ರದುದ್ದಕ್ಕೂ ನಟ ಧ್ರುವ ವಿಕ್ರಮ್ ಅವರ ಶ್ರಮ ಎದ್ದು ಕಾಣುತ್ತೆ. ಇಡೀ ಚಿತ್ರವನ್ನು ಆತ ತನ್ನ ಹೆಗಲ ಮೇಲೆ ಹೊತ್ಕೊಂಡಂತೆ ಬೆವರು ಸುರಿಸಿದ್ದಾನೆ ಅಂದರೆ ತಪ್ಪಾಗೋದಿಲ್ಲ. ಚಿತ್ರದಲ್ಲಿ ಧ್ರುವ್ ದೇಹ ಸಂದರ್ಭಕ್ಕೆ ತಕ್ಕಂತೆ ಬದಲಾಗ್ತಾನೆ ಹೋಗಿದೆ. ಹೈಸ್ಕೂಲ್ ವಿದ್ಯಾರ್ಥಿಯಾಗಿ ಕಬಡ್ಡಿ ಆಡುವಾಗ ಆತ ಶಾಲಾ ವಿದ್ಯಾರ್ಥಿ ಅಂತಾನೆ ಕಾಣಿಸ್ತಾನೆ. ಚಿತ್ರದ ಕ್ಲೈಮ್ಯಾಕ್ಸ್ ಹೊತ್ತಿಗೆ ಅಂದ್ರೆ ಪಾಕಿಸ್ತಾನದ ವಿರುದ್ಧ ಫೈನಲ್ ಪಂದ್ಯ ಆಡುವಾಗ ಆತನ ದೇಹ ಗಟ್ಟಿಮುಟ್ಟಾದ ಬೈಸನ್ನಂತೆ ಕಾಣುತ್ತೆ. ಅದು ನೋಡುಗರಿಗೆ ಅಚ್ಚರಿ ಮೂಡಿಸುತ್ತೆ. ಸಿನಿಮಾಗಾಗಿ ಧ್ರುವ್ ಹಲವು ಬಾರಿ ತನ್ನ ದೇಹವನ್ನು ಬದಲಾವಣೆ ಮಾಡಿರೋದು ಇಂದಿನ ಸಿನಿಮಾಗಳಿಗೆ ಹೋಲಿಸಿದ್ರೆ ಈ ಚಿತ್ರದಲ್ಲಿ ಆತನ ನಟನೆ ಸಹ ಅತ್ಯುತ್ತಮವಾಗಿದೆ. ಹಾಗೆ ನಾಯಕನ ತಂದೆ ಪಾತ್ರದಲ್ಲಿ ನಟಿಸಿರೋ ಪಶುಪತಿ ಇಡೀ ಪಾತ್ರವನ್ನ ಜೀವಿಸಿದ್ದಾರೆ. ಮಾರಿ ಸೆಲ್ವರಾಜ್ ತನ್ನ ಐದು ಸಿನಿಮಾಗಳಲ್ಲೂ ಅಪ್ಪನ ಪಾತ್ರಗಳಿಗೆ ಹೆಚ್ಚಿನ ಆದ್ಯತೆ ನೀಡಿದ್ದಾರೆ. ಪೋಷಕ ನಟರಾಗಿ ಅಪ್ಪಂದಿರ ಪಾತ್ರವನ್ನ ಮಾರಿ ಎಂದಿಗೂ ಸೈಡ್ ಲೈನ್ ಮಾಡಿಲ್ಲ.
நம்ம ஊர் காட்டுல இருக்கிற சின்ன சின்ன கோவலம் எவ்வளவு பெரிய ரவுடித்தனமா மாறி உங்களுக்கு தெரியுமோ தெரியாது, எனக்கு தெரியும்.
BISON ಸಿನಿಮಾದಲ್ಲಿ ಸಹ ಧ್ರುವ ಅಪ್ಪನ ಪಾತ್ರ ಹೆಚ್ಚು ಕಾಡುತ್ತೆ. ಸಿನಿಮಾದ ಬಹುಮುಖ್ಯ ಪಾತ್ರವಾಗಿರುವ ವೇಲುಸ್ವಾಮಿಗೆ ತನ್ನ ಮಗ ಕಿಟ್ಟನ್ ಕಬಡ್ಡಿ ಆಡೋದು ಇಷ್ಟ ಆಗಲ್ಲ. ಅದಕ್ಕೆ ಆತನದೇ ಬಲವಾದ ಕಾರಣಗಳಿರುತ್ತವೆ. ಯೌವನದ ದಿನಗಳಲ್ಲಿ ಕಬಡ್ಡಿ ಅಂದರೆ ಪ್ರಾಣ ಬಿಡುತ್ತಿದ್ದ ವೇಲುಸ್ವಾಮಿ ಕಬಡ್ಡಿ ಕಾರಣಕ್ಕೆ ಆರಾಧಿಸುತ್ತಿದ್ದ ಆಟಗಾರನ ಘೋರ ಹತ್ಯೆ ಮತ್ತು ಊರಿನ ಜಾತಿ ರಾಜಕಾರಣ ಆತನನ್ನು ಕಬಡ್ಡಿಯಿಂದ ದೂರ ಸರಿಯುವಂತೆ ಮಾಡಿರುತ್ತೆ. ಇದೇ ಕಾರಣಕ್ಕೆ ತನ್ನ ಮಗ ಯಾವುದೇ ಕಾರಣಕ್ಕೂ ಆಟ ಆಡಬಾರದು ಅಂತ ನಿರ್ಧರಿಸುತ್ತಾನೆ. ಆದರೆ ಇಡೀ ಬದುಕೆ ಕಬಡ್ಡಿ ಅಂತ ಜೀವಿಸುವ ಕಿಟ್ಟನ್ ಪ್ರತಿಭೆ ಗುರುತಿಸೋದು ಅವರ ಪಿ ಟಿ ಮಾಸ್ಟರ್ ಮತ್ತು ಆತನ ಸಹೋದರಿಯ ಬೆಂಬಲದಿಂದ ಅವನ ಪ್ರತಿಭೆ ಅರಳುತ್ತಾ ಹೋಗುತ್ತೆ. ಹೀಗೆ ಕತೆ ತೆರೆದುಕೊಳ್ಳುತ್ತಿದ್ದಂತೆ ವೇಲುಸ್ವಾಮಿ ತನ್ನ ಮಗನ ಪ್ರಯಾಣದ ಹಿಂದಿನ ಪ್ರೇರಕ ಶಕ್ತಿ ಆಗ್ತಾನೆ ಅಂದರೆ ತಪ್ಪಾಗೋದಿಲ್ಲ. ಇಡೀ ಚಿತ್ರದಲ್ಲಿ ತೀವ್ರವಾದ ಹಿಂಸಾಚಾರ ದೃಶ್ಯಗಳಿದ್ರೂ ಬಹುತೇಕ ಸಂದರ್ಭಗಳಲ್ಲಿ ಅತ್ಯಂತ ಭಾವನಾತ್ಮಕ ತಿರುವು ಪಡೆದುಕೊಳ್ಳುತ್ತೆ. ಆಗಾಗ್ಗೆ ಕೌಟುಂಬಿಕ ಸಂಬಂಧಗಳು ಮತ್ತು ಪ್ರೀತಿಯನ್ನು ತೆರೆ ಮೇಲೆ ತಂದು ಪ್ರೇಕ್ಷಕರನ್ನ ಭಾವಕರನ್ನಾಗಿಸ್ತಾರೆ. ಇನ್ನು ಮಾರಿ ಸೃಷ್ಟಿಸಿರುವ ಎಲ್ಲಾ ಪಾತ್ರಗಳು ಅಷ್ಟೇ ಆಕರ್ಷಕವಾಗಿವೆ. ಕಿಟ್ಟನ್ ಪ್ರೇಮಿಯಾಗಿ ಮಲಯಾಳಂ ನಟಿ ಅನುಪಮಾ ಪರಮೇಶ್ವರನ್, ಸಹೋದರಿಯಾಗಿ ರಾಜಿಶಾ ವಿಜಯನ್ ತಮ್ಮ ಪಾತ್ರಗಳ ಮೂಲಕ ಗಮನ ಸೆಳೀತಾರೆ. ಚಿತ್ರದ ಮತ್ತೊಂದು ವಿಶೇಷತೆ ಅಂದ್ರೆ ಸಿನಿಮಾ ನಾಯಕ ನಾಯಕಿಗಿಂತ ಹೆಚ್ಚು ಪ್ರಾಮುಖ್ಯತೆ ಇರೋದು. ಸಿನಿಮಾ ಮುಗಿಸಿ ಹೊರಬಂದಾಗ ಸಹ ತಲೆಯಲ್ಲಿ ಹೆಚ್ಚು ಉಳಿಯೋದು ಪಾಂಡ್ಯರಾಜ ಮತ್ತು ಕಂದಸ್ವಾಮಿ ಪಾತ್ರಗಳು. ವಡ ಚೆನ್ನೈ ಸಿನಿಮಾದಲ್ಲಿ ರಾಜನೆಂದೇ ಗುರುತಿಸಿಕೊಂಡಿದ್ರು ಖ್ಯಾತ ನಿರ್ದೇಶಕ ನಟ ಅಮೀರ್ ಸುಲ್ತಾನ್ ಬಗ್ಗೆ ನಿಮ್ಗೆಲ್ಲ ಗೊತ್ತಿರ್ಬೋದು. ಅವರು ದಲಿತ ಕ್ರಾಂತಿಕಾರಿಯಾಗಿ ಚಿತ್ರದುದ್ದಕ್ಕೂ ಅತ್ಯದ್ಭುತ ಪಾತ್ರ ನಿರ್ವಹಿಸಿದ್ದಾರೆ. ಇನ್ನು ಲಾಲ್ ಅವರು ಕಂದಸ್ವಾಮಿಯಾಗಿ ಜಾತಿ ರಾಜಕಾರಣದ ಗಾಢತೆಗೆ ಸಿಲುಕಿದಂತೆ ಒದ್ದಾಡ್ತಾರೆ. ಅದರಿಂದ ಬಿಡುಗಡೆಯ ಹಾದಿ ಸಿಗದೆ ನಿಂತ ಬಲಿಷ್ಠ ಜಾತಿಯ ನಾಯಕನಾಗಿ ಪಾತ್ರವನ್ನು ಜೀವಿಸಿದ್ದಾರೆ ಅವರು. ಈ ಇಬ್ಬರ ಪಾತ್ರಗಳು ಚಿತ್ರಕ್ಕೆ ಒಂದು ವೇಗವನ್ನು ನೀಡಿವೆ ಅಂದ್ರೆ ತಪ್ಪಾಗೋದಿಲ್ಲ. ಕೆಲ ದೃಶ್ಯಗಳಲ್ಲಿ ಚಿತ್ರ ಮೆಲೋಡ್ರಾಮಾದ ಅಂಚಿನಲ್ಲಿದೆ ಅಂತ ಅನ್ಸಿದ್ರು ಮುಂದಿನ ದೃಶ್ಯಗಳಲ್ಲಿ ಅದೆಲ್ಲ ಬದಲಾಗುತ್ತೆ. ಮಾರಿ ಸೆಲ್ವರಾಜ್ ಅವರ ತೀಕ್ಷ್ಣವಾದ ಮತ್ತು ಪ್ರಭಾವಶಾಲಿ ಸಂಭಾಷಣೆಗಳಿಂದಾಗಿ ಈ ಸಣ್ಣ ಸಣ್ಣ ನ್ಯೂನ್ಯತೆಗಳನ್ನು ನಿರ್ಲಕ್ಷಿಸಬಹುದು. ಇನ್ನು BISON ಚಿತ್ರಕ್ಕೆ ಮಾರಿ ಸೆಲ್ವರಾಜ್ ಕೆಲವು ಹಾಡುಗಳನ್ನು ಬರೆದಿದ್ರೆ, ಸಂಗೀತ ಸಂಯೋಜಕ ನಿವಾಸ್ ಕೆ ಪ್ರಸನ್ನ ಅವುಗಳನ್ನು ಅತ್ಯದ್ಭುತವಾಗಿ ರಾಗ ಸಂಯೋಜಿಸಿದ್ದಾರೆ.
அடியே போடி
ಅವರೇ ಹಾಡಿರುವ ಹಾಡೊಂದು ಈಗ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದೆ. ಜೊತೆಗೆ ಕೇರಳದ ರಾಪರ್ ಸಿಂಗರ್ ವೇಡನ್ ಹಾಡು ಈ ಚಿತ್ರದ ಹೈಲೈಟ್ಗಳಲ್ಲಿ ಒಂದು. ಮಾರಿ ಸೆಲ್ವರಾಜ್ ಚಿತ್ರಗಳು ಸಮಾಜದಲ್ಲಿ ಅನ್ಯಾಯಕ್ಕೆ ಒಳಗಾದ ಮತ್ತು ತಳ ಸಮುದಾಯಗಳ ಬದುಕಿಗಾಗಿ ನಡೆಯುವ ಹೋರಾಟದ ಕಥೆ ಹೇಳಿದ್ರು ಅಂಬೇಡ್ಕರ್ ಹಾದಿಯಲ್ಲಿ ತಳ ಸಮುದಾಯಗಳ ಮೋಚನೆ ಹೇಗೆ ಅನ್ನೋದನ್ನ ಚರ್ಚೆಗೆ ಹಚ್ಚುತ್ತೆ. ಆಳವಾದ ಅಧ್ಯಯನ, ಸೂಕ್ಷ್ಮವಾದ ಗ್ರಹಿಕೆ ಎಲ್ಲವುಗಳಿಂದ ಅತ್ಯದ್ಭುತವಾಗಿ ಚಿತ್ರ ಕಟ್ಟುವ ಕಲೆಗಾರಿಕೆ ಮಾರಿಯನ್ನ ವಿಭಿನ್ನ ನೆಲೆಯಲ್ಲಿ ನಿಲ್ಲಿಸಿದೆ. ಮಾರಿ ಸಿನಿಮಾದಲ್ಲಿ ಮತ್ತೊಂದು ಗಮನಿಸಬೇಕಾದ ವಿಷಯ ಅಂದ್ರೆ, ಮಾರಿ ಸಿನಿಮಾದಲ್ಲಿ ಯಾವ ಸಂಭಾಷಣೆಗಳು ವಾಚ್ಯ ಅನ್ಸೋದಿಲ್ಲ, ಧರ್ಮೋಪದೇಶವನ್ನು ಮಾಡೋದಿಲ್ಲ. ಅವರ ಎಲ್ಲಾ ದೃಶ್ಯಗಳು ನೋಡುಗರನ್ನ ಚಿಂತನೆಗೆ ಹಚ್ಚುತ್ತೆ. ಉದಾಹರಣೆಗೆ BISON ನಲ್ಲಿ ಇಲ್ಲಿ ಯಾರೂ ಮೇಲೂ ಕೀಳಲ್ಲ ಅಂತ ಎಲ್ಲ ಸಮಾನರು ಅಂತ ಹೇಳೋಕೆ ಆರಂಭ ಆದ ಹೋರಾಟ ಇವತ್ತು ಬೇರೆ ದಾರಿಯಲ್ಲಿದೆ. ನಾವೆಲ್ಲ ನಮ್ಮ ಮೂಲ ಉದ್ದೇಶವನ್ನ ಮರೆತಿದ್ದೇವೆ ಎಂದು ಕಿಟ್ಟನ್ ಬೆಂಬಲಿಸಿ ಮಾತನಾಡುವ ದಲಿತ ಸಮುದಾಯದ ನಾಯಕ ಪಾಂಡಿರಾಜನ್ ಮತ್ತು ನನಗೆ ಕಿಟ್ಟನ್ ಕಣ್ಣಲ್ಲಿ ಕಬಡ್ಡಿ ಬಿಟ್ಟು ಬೇರೇನೂ ಕಾಣಿಸ್ತಿಲ್ಲ, ಅವನ ಆಟ ನೋಡಿ ನನ್ನ ತಂಡಕ್ಕೆ ಸೇರಿಸ್ಕೊಂಡಿದ್ದೇನೆ ಅಂತ ಹೇಳೋ ಕಂದಸ್ವಾಮಿ ಸಂಭಾಷಣೆಗಳೇ ಮಾರಿಯ ಸೃಜನಶೀಲತೆಗೆ ಸಾಕ್ಷಿ ಅಂತಿವೆ. ಒಟ್ನಲ್ಲಿ ಮಾರಿ ಸೆಲ್ವರಾಜ್ ಮತ್ತೊಮ್ಮೆ ಗೆದ್ದಿದ್ದಾರೆ. ಇದು ಸಮಾನತೆಯನ್ನ ಬಯಸುವ ಎಲ್ಲರ ಗೆಲುವಾಗಿದೆ. BISON ಈ ನೆಲದ ದಮನಿತರ ಕತೆ. ಮಿಸ್ ಮಾಡದೆ ಸಿನಿಮಾ ನೋಡಿ. ಧನ್ಯವಾದ.
டேய் கிட்டா, பத்தாதுடா, இது பத்தாது. உன் கையை உடைச்சாலும் சரி, காலை உடைச்சாலும் சரி, நீ ஓடிக்கிட்டே இரு. மேல மேல போகணும், அந்த டாப்புக்கு போகணும், உச்சத்துக்கு போகணும்.